ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಪಶ್ಚಿಮ ಬಂಗಾಳ mamatabanerjee ಬಾಯಿಗೆ ಬಂದಂಗೆ ಮಾತಾಡಿ ತನ್ನ ಉದ್ದೇಶ ಏನು ಅನ್ನೋದನ್ನ ಮನಸ್ಸಲ್ಲಿರೋ ಕಹಿ ಸತ್ಯವನ್ನ ಕಕ್ಕಿದ ಮಮತಾ ಬ್ಯಾನರ್ಜಿಗೆ ಈಗ ಬಿಜೆಪಿ ಬಿಗ್ ಶಾಕ್ ಕೊಡ್ತಿದೆ. electioncomission ಕೂಡ ಅತಿ ದೊಡ್ಡ ಹೆಜ್ಜೆಯೊಂದನ್ನ ಇಡಲಿದೆ. ಏನ್ ಹಾಗಾದ್ರೆ ಆ ಸ್ಫೋಟಕ ಸಾಕ್ಷಿ ಮಮತಾ ಬ್ಯಾನರ್ಜಿಗೆ ಗೊತ್ತು ಬರುವಂಥದ್ದು ಒಂದು ಕಡೆ ಆದ್ರೆ, ಏನ್ ಮಾಡಿದ್ರು ಇದನ್ನ ಮಾತ್ರ ಮಾಡಕ್ ಬಿಡಲ್ಲ ನಾವು, S I R ಪಶ್ಚಿಮ ಬಂಗಾಳದಲ್ಲಿ ಮಾಡೋಕೆ ಬಂದ್ರೆ ಬೆಂಕಿ ಬೀಳುತ್ತೆ, ದಂಗೆ ಆಗುತ್ತೆ ಅಂತ ಮುಖ್ಯಮಂತ್ರಿ ಪೋಸ್ಟ್ ಜವಾಬ್ದಾರಿಯನ್ನು ಮರೆತು ದೇಶದಲ್ಲಿ ಗಲಭೆ ಸೃಷ್ಟಿಸುವಂತಹ ಅತ್ಯಂತ ಕೀಳು ಮಟ್ಟದ ಮಾತಾಡಿದ್ರು mamatabanerjee ಅನ್ನೋ ಆಕ್ರೋಶ ಹೇಳ್ತಲ್ವಾ. mamatabanerjee ಅವರಿಗೆ ಯಾವ ರೀತಿ ಶಾಕ್ ಕೊಟ್ಟಿದ್ದಾರೆ ನೋಡಿ Amithshah. ಡೀಟೇಲ್ಸ್ ಇರ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, mamatabanerjee ಅವ್ರು ಹೇಳ್ತಾರೆ ಬಿಹಾರದಲ್ಲಿ ಮಾಡಿದ್ರಿ ಅಂತ. ಬಿಹಾರದಲ್ಲಿ ಈಗ ಮಾಡಿ ತೋರಿಸಿದ್ದಾಯ್ತು. ಯಾರು ಏನೇ ವಿರೋಧ ಮಾಡಿದ್ರು ಕೂಡ S I R ಪ್ರಕ್ರಿಯೆ ಅತ್ಯಂತ ಯಶಸ್ವಿಯಾಗಿ ಕಂಪ್ಲೀಟ್ ಆಗಿದೆ. ಅಲ್ಲಿ ಇಲ್ಲಿಗಲ್ ವೋಟರ್ಸು, ನುಸುಳುಕೋರರನ್ನ ಕಿತ್ತು ಬಿಸಾಡಿದ್ದಾಗಿದೆ. ಕಾನೂನು ಪ್ರಕ್ರಿಯೆ ಕೋರ್ಟಲ್ಲಿ ಹೋರಾಟ ನಡೀತಾ ಇರುತ್ತೆ. ಎಲ್ಲ ರೀತಿಯ ಇಂತಹ ಬದಲಾವಣೆಗಳನ್ನು ತರುವಾಗಲೂ ಕಾನೂನು ಹೋರಾಟ ಗೆದ್ದುಕೊಂಡೇ ತಂದಿರೋದು. ತ್ರಿವಳಿ ತಲಾಕ್ ಇರಲಿ, ಆರ್ಟಿಕಲ್ ತ್ರೀ ಸೆವೆಂಟಿ ಇರಲಿ, ರಾಮ ಮಂದಿರ ಇರಲಿ, ಎಲ್ಲ ಬದಲಾವಣೆಗಳನ್ನು ಮಾಡುವಾಗಲೂ ಕಾನೂನು ದಾರಿಯಲ್ಲೇ ಮಾಡ್ತೀವಿ ಅಂತಾನೆ Modi ಸರ್ಕಾರ ಹೇಳ್ಕೊಂಡು ಬಂದಿರೋದಲ್ವಾ. ಈಗ S I R ಪ್ರಕ್ರಿಯೆ ಕೂಡ ಬಿಹಾರದಲ್ಲಿ ಆಗ್ತಿದ್ದಂಗೆ ನೆಕ್ಸ್ಟ್ ಈಗ ಪಶ್ಚಿಮ ಬಂಗಾಳದಲ್ಲಿ ಎಲೆಕ್ಷನ್, ಎಲ್ಲರ ಗಮನ ಪಶ್ಚಿಮ ಬಂಗಾಳದಲ್ಲಿ. ಯಾಕಂದ್ರೆ ಬಿ ಜೆ ಪಿ ಹತ್ರ ಬಂದು ಕಳೆದ ಚುನಾವಣೆಯಲ್ಲಿ ಸೋಲ್ಸೋಕ್ಕಾಗಿಲ್ಲ TMCಯನ್ನು. ಈ ಸಲ ಅದು ಜಿದ್ದ ಜಿದ್ದಿನ ಹಣಾಹಣಿಯಾಗಿರುತ್ತೆ. ಬರೀ ಅಧಿಕಾರಕ್ಕಾಗಲ್ಲ, ಇಡೀ ಪಶ್ಚಿಮ ಬಂಗಾಳದ ಜನರ ಭವಿಷ್ಯ. ಅಲ್ಲಿ ಪಕ್ಷಗಳ ಬದಲಾದ್ರೂ ಕೂಡ ಜನರ ಹಣೆ ಬರ ಬದಲಾಗಿಲ್ಲ ಅನ್ನುವಂಥ ಆಕ್ರೋಶ ಇದೆಯಲ್ವಾ. ಬಹಳ ಇಂಪಾರ್ಟೆಂಟ್ ಚುನಾವಣೆ ಆಗುತ್ತೆ ಪಶ್ಚಿಮ ಬಂಗಾಳದಲ್ಲಿ. ಈಗ S I R ಮಾಡೋದಕ್ಕೆ ರೆಡಿ ಮಾಡಿದೆ electioncomission, ಮುಂದೆ ಬರುವ ಇಪ್ಪತ್ತಾರಲ್ಲಿ ಚುನಾವಣೆ ಇರೋದ್ರಿಂದ. ಇಲ್ಲೇನಾದರೂ ಹೆಜ್ಜೆ ಇಟ್ಟರೆ ಬೆಂಕಿ ಬೀಳುತ್ತೆ. ಬೆಂಕಿ ಜೊತೆ ಆಟ ಆಡ್ತಿದ್ದೀರಾ ನೀವು. ಕಾನ್ಸ್ಟಿಟ್ಯೂಷನ್, ನಮ್ಮ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನದ ವಿರುದ್ಧ ನಡೀತಿರುವಂಥ ಕೃತ್ಯ ಇದು. ಇಲ್ಲೇನಾದರೂ ವೋಟರ್ ಲಿಸ್ಟ್ ಹೆಚ್ಚು ಕಡಿಮೆ ಮಾಡೋದಕ್ಕೆ ಬಂದರೆ ಆಗಬಾರ್ದಾಗತ್ತೆ ಅಂತ ಹೆದರಿಸ್ತಾರೆ. ಅಷ್ಟೇ ಅಲ್ಲದೆ ಸಿ ಇ ಒ ಆರೋಪ ಇರೋದೇನಪ್ಪ ಅಂತ ಕೇಳಿದ್ರೆ, mamatabanerjee ಅವರು ಚೀಫ್ ಎಲೆಕ್ಷನ್ ಆಫೀಸರ್ ವಿರುದ್ಧವೇ ಅವರದ್ದೇ ಭ್ರಷ್ಟಾಚಾರ ತೆಗಿತೀನಿ ಅನ್ನೋ ತನಕ ಮಾತಾಡಿದ್ದಾರೆ ಅಂತ. ಅಂದರೆ ಇಲ್ಲೇನಾದರೂ ನಿಮ್ಮ ಲಿಮಿಟ್ ಮೀರಿ ಬಂದರೆ ನೋಡಿ ಯಾವ ರೀತಿ ಥ್ರೆಟ್ ಅಂತ. ಲಿಮಿಟ್ ಮೀರಿ ಬಂದರೆ ಚೀಫ್ ಎಲೆಕ್ಷನ್ ಆಫೀಸರು ಆರೋಪ ಕೇಳಿ ಬರ್ತಿರೋದು mamatabanerjee ಅವ್ರ ವಿರುದ್ಧ. ಲಿಮಿಟ್ ಮೀರಿ ಬಂದರೆ ನಿಮ್ಮ ಭ್ರಷ್ಟಾಚಾರದ ಸೀಕ್ರೆಟ್ಸ್ ತೆಗಿತೀನಿ ಅಂತ mamatabanerjee ಹೇಳಿದ್ದಾರೆ ಅಂತ ಹೇಳಲಾಗ್ತಿದೆ. ಅದಕ್ಕೆ electioncomission ಈಗಾಗಲೇ ದಯವಿಟ್ಟು ನೀವು ಅದಕ್ಕೆ ಸಂಬಂಧಪಟ್ಟ ಸಂಸ್ಥೆಗೆ ಸಾಕ್ಷಿ ಸಮೇತ ಕಂಪ್ಲೇಂಟ್ ಕೊಡಬೇಕು. ಹಾಗೆಲ್ಲ ಎಲೆಕ್ಷನ್ ಆಫೀಸರ್ ವಿರುದ್ಧ, ಚೀಫ್ ಎಲೆಕ್ಷನ್ ಆಫೀಸರ್ ವಿರುದ್ಧ ಹಾದಿ ಬೀದಿಲಿ ಮಾತಾಡೋಕ್ಕಾಗಲ್ಲ. ಏನಿದೆ ನಿಮ್ಮ ಹತ್ರ ಸಾಕ್ಷಿ ತಗೊಂಡು ಅದಕ್ಕೆ ಸಂಬಂಧಪಟ್ಟಂತೆ ಲೋಕಾಯುಕ್ತ, ಈಗ ಕರ್ನಾಟಕದಲ್ಲಿ ಅಂಥ ವಿಚಾರಗಳಾದರೆ ಲೋಕಾಯುಕ್ತ ಮೊರೆ ಹೋಗಬೇಕಾಗತ್ತೆ. ಅದೇ ರೀತಿ ಸಂಸ್ಥೆಗಳಿಗೆ ನೀವು ಸಾಕ್ಷಿ ಸಮೇತ ದೂರು ಕೊಡಿ ಅಂತ ಸೆಡ್ ಹೊಡೆದಿದ್ದಾಗಿದೆ. ಇನ್ನೊಂದು ಕಡೆ Mamata banarjee S I ಆರ್ಗೆ ಈಗಲೇ ದಂಗೆ ಎಬ್ಬಿಸ್ತೀನಿ ಅಂತ ಗುಡುಗಿರೋ ಹೊತ್ತಲ್ಲಿ Amithshah ಹೇಗೆ ಶಾಕ್ ಕೊಟ್ಟಿದ್ದಾರೆ ನೋಡಿ. S I R ಪಾಪ ಕೆಲವರಿಗೆ ನುಸುಳುಕೋರರನ್ನ ರಕ್ಷಿಸೋದಕ್ಕೆ ಈ ರೀತಿ ಮೈಯೆಲ್ಲ ಉರಿತಿದೆ S I R ಬರ್ತಿರೋದು. ಆದರೆ ಈ ಸಂವಿಧಾನದ ರಕ್ಷಣೆಯ ಜವಾಬ್ದಾರಿ ಹೊತ್ತಿರುವಂತಹ electioncomission ಅದನ್ನು ಮಾಡೇ ಮಾಡುತ್ತೆ, ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಅದು ಬಿಹಾರ ಇರಲಿ ಪಶ್ಚಿಮ ಬಂಗಾಳ ಇರಲಿ, ತಪ್ಪಿಸ್ಕೊಳ್ಳೋಕೆ ಸಾಧ್ಯವೇ ಇಲ್ಲ, ಹಾಗೇ ಆಗತ್ತೆ. ಈ ದೇಶದವರು ಮಾತ್ರ ಇಲ್ಲಿನ ಎಲೆಕ್ಷನ್ಗೆ ಓಟ್ ಹಾಕ್ತಾರೆ. ಹೊರಗಡೆಯವರಿಂದ ಬಂದು ಬಾಂಗ್ಲಾದೇಶಿಗಳು, ಅಕ್ರಮ ವಲಸಿಗರು, ರೋಹಿಂಗ್ಯಾಗಳು ಬಂದು ಇಲ್ಲಿ ಓಟ್ ಹಾಕಕ್ಕಾಗಲ್ಲ. ಧರ್ಮಛತ್ರ ಅಂತಾರಲ್ಲ, ಆ ರೀತಿ ನಡೆಯಲ್ಲ ಇಲ್ಲಿ. ನಮ್ಮ ದೇಶಕ್ಕೆ ಬರೋಕೆ ಬಯಸ್ತೀರಾ ಬನ್ನಿ, ಸರಿಯಾದ ದಾರಿಯಿಂದ ಬನ್ನಿ, ಯಾರು ಬೇಕಾದರೂ ಬನ್ನಿ, ಮೋಸ್ಟ್ welcome. ಕಳ್ಳ ದಾರಿಯಿಂದ ಬಂದು ನಮ್ಮ ದೇಶದ ಸಂಪನ್ಮೂಲಕ್ಕೆ ಕೈ ಹಾಕಿ ಇಲ್ಲಿನ ವೋಟಿಂಗ್ ರೈಟ್ಸ್ ಅನ್ನು ತಗೊಳ್ಳುವಂತಹ ಕೆಲಸವನ್ನ Modi ಮಾಡಕ್ ಬಿಡ್ತಿಲ್ಲ. ತ್ರೀ ಡಿ ಫಾರ್ಮುಲಾ ಈ ನುಸುಳುಕೋರರಿಗೆಲ್ರಿಗೂ Modi three D formula ready ಆಗಿದೆ, ಅದು ಇಂಪ್ಲಿಮೆಂಟ್ ಆಗೇ ಆಗತ್ತೆ. ಡಿಟೆಕ್ಟ್, ಡಿಲೀಟ್ ಆ್ಯಂಡ್ ಡಿಪೋರ್ಟ್ ಇದಾಗೇ ಆಗತ್ತೆ ಅಂತ ಸವಾಲ್ ಹಾಕಿದ್ದಾರೆ. S I R ಬಗ್ಗೆ ಪ್ರಾಬ್ಲಮ್ ಇದ್ರೆ ದಯವಿಟ್ಟು ಕೋರ್ಟ್ಗೆ ಹೋಗ್ಬಿಡಿ, ನೀವು ಕಾನೂನು ಹೋರಾಟವನ್ನ ನಡೆಸಿ ತಾಕತ್ತಿದ್ರೆ ಗೆದ್ದುಕೊಳ್ಳಿ. ಯಾಕಂದ್ರೆ ನ್ಯಾಯಯುತ ದಾರಿಯಲ್ಲಿ S I R ನಡೆಯತ್ತೆ, ನಡೆದೇ ತೀರತ್ತೆ ಅಂತ ಓಪನ್ ಚಾಲೆಂಜ್ Amithshah ಹಾಕಿರೋದು S I R ವಿರೋಧಿಗಳಿಗೆ. ಹಾಗೇ ಈ ಕಡೆ electioncomission ಏನ್ ಮಾಡಿದೆ ನೋಡಿ, Mamatha banarjee ಅವರ ವಿಡಿಯೋ ವಿತ್ ಟ್ರಾನ್ಸ್ಲೇಷನ್ ಬಿಜೆಪಿ ಅವರು ದೂರು ಕೊಟ್ಟಿದ್ದಾರೆ. ಈ ರೀತಿ ಥ್ರೆಟನ್ ಮಾಡ್ತಾರೆ ಅಂದ್ರೆ ಎಲೆಕ್ಷನ್ ಆಫೀಸರಿಂದ ಹಿಡಿದು ಚೀಫ್ ಎಲೆಕ್ಷನ್ ಆಫೀಸರಿಂದ ಹಿಡಿದು ಈ S I R ನಡೆದ್ರೆ ಬೆಂಕಿ ಬೀಳುತ್ತೆ, ದಂಗೆ ಆಗತ್ತೆ ಅಂತ ಹೇಳ್ತಾರೆ. ಅಂದ್ರೆ electioncomission ಅನ್ನೇ ಥ್ರೆಟನ್ ಮಾಡ್ದಂಗೆ ಆಗ್ಲಿಲ್ವಾ ಅನ್ನೋದು ಆರೋಪ ಬಿಜೆಪಿ ಕಂಪ್ಲೇಂಟ್ ಕೊಟ್ಟಿರೋದು. ಈಗ ಸಂಪೂರ್ಣ ಸಾಕ್ಷಿ ವಿತ್ ಅವರ ವಿಡಿಯೋ ಬೈಟ್ಸು ಟ್ರಾನ್ಸ್ಲೇಷನು ಎಲ್ಲವನ್ನ ತರಿಸ್ಕೊಂಡಿದೆ electioncomission. So ಸೂಕ್ತ ಕ್ರಮಕ್ಕೆ ಈಗ electioncomission ಮುಂದಾಗ್ತಿರೋದು. ಅಷ್ಟೆಲ್ಲ ಅವ್ರಿಗೆ ಯಾವುದಾದ್ರೂ ಆಫೀಸರ್ ಮೇಲೆ ಡೌಟ್ ಇದ್ರೆ, ಚೀಫ್ ಎಲೆಕ್ಷನ್ ಆಫೀಸರ್ ಮೇಲೆ ಡೌಟ್ ಇದ್ರೆ ಸಾಕ್ಷಿ ಇಡ್ಲಿ ಮೊದಲು. ಒಂದು ಸಾಂವಿಧಾನಿಕ ಸಂಸ್ಥೆಯನ್ನ ಬಾಯಿಗೆ ಬಂದಂಗೆ ಮಾತಾಡುವಾಗ ಅಥವಾ ಅಟ್ಯಾಕ್ ಮಾಡುವಾಗ ಒಂದು ಸಾಕ್ಷಿ ಸಮೇತ ಕಾನೂನು ಹೋರಾಟ ಮಾಡ್ಬೇಕು. ಅವರು ಕೋರ್ಟಲ್ಲಿ ಮಾಡಬೇಕು, ಕಂಪ್ಲೇಂಟ್ ಕೊಡಬೇಕು ಸಾಕ್ಷಿ ಸಮೇತ. ಇಲ್ಲವಾದಲ್ಲಿ ಅದು ಕಾನೂನಾತ್ಮಕವಾಗಿ ಅವ್ರಿಗೇನೆ ಕುತ್ತಿಗೆಗೆ ಬರುತ್ತೆ. ಈಗ electioncomission ಅಂತಹ ಆಕ್ಷನ್ಗೆ ಮುಂದಾಗಿದೆ. ವಿಡಿಯೋ ಪರಿಶೀಲನೆಯನ್ನ ನಡೆಸ್ತಾ ಇರೋದು. ಮತ್ತು S I R ಬರೀ ಪಶ್ಚಿಮ ಬಂಗಾಳದಲ್ಲ, ಓವರ್ ಆಲ್ ಎಲ್ಲ ಕಡೆ ದೇಶವ್ಯಾಪಿ ನಡೆದೇ ತೀರತ್ತೆ ಅನ್ನುವಂತಹ ಶಪಥವನ್ನ ಸ್ವತಃ Modi ಯವರೇ ಮಾಡಿದ್ದಾರೆ.
ಎಲ್ಲ ಕಡೆ ಆಗತ್ತೆ. ಈ ದೇಶದಲ್ಲಿ ಈ ದೇಶದ ನಾಗರಿಕರು ಮಾತ್ರ ವೋಟ್ ಹಾಕುವಂತಹ ಒಂದು ನಿರ್ಧಾರ ಮಾಡಿದ್ದಾಗಿದೆ, ಅದನ್ನು ಕ್ಲಿಯರ್ ಮಾಡಬೇಕು ಅಂತ ಮಾಡೇ ತೀರ್ತೀವಿ. ಸೊ ಈಗ ಎಲ್ಲೆಲ್ಲ ಎಲೆಕ್ಷನ್ ಬರ್ತಿದೆಯಲ್ಲ ಅಲ್ಲೆಲ್ಲ ಢವ ಢವ ಶುರುವಾಗಿದೆ. ಬಿಜೆಪಿ ಅಟ್ಯಾಕ್ ಮಾಡ್ತಿರೋದು ಹಾಗೆ. Mamatha banarjee ಏನು ಸಂವಿಧಾನಕ್ಕಿಂತ ದೊಡ್ಡವರ? ಹಾಗಾದ್ರೆ ಸಾಂವಿಧಾನಿಕ ಪ್ರಕ್ರಿಯೆಗೆ ನಾನು ತೊಡಕು ಮಾಡ್ತೀನಿ ಅಂದ್ರೆ ಇವರು ಸಂವಿಧಾನಕ್ಕಿಂತ ದೊಡ್ಡವರ, ಪ್ರಜಾಪ್ರಭುತ್ವಕ್ಕಿಂತ ದೊಡ್ಡವರ, ಕಾನೂನಿಗಿಂತ ದೊಡ್ಡವರ? ಲಾ ಅನ್ನ ಕೈಗೆ ತಗೊಳ್ತೀನಿ ಅಂತಾರಲ್ಲ, ಚೀಫ್ ಮಿನಿಸ್ಟರ್ ಆಗಿ ಒಬ್ರು ಮುಖ್ಯಮಂತ್ರಿಯಾಗಿ ದಂಗೆ ಏಳಿಸ್ತೀನಿ ಅನ್ನೋ ರೀತಿಯ ಮಾತನ್ನ ಆಡ್ತಾರೆ ಅಂದ್ರೆ ಎಂತಹ ದುರಾದೃಷ್ಟ ಇದು ಅಂತ ಬಿಜೆಪಿ ಈಗ ಮುಗಿಬಿದ್ದಿದೆ. Mamatha banarjee ಆದರೂ ಅಷ್ಟೇ, ಯಾರಾದರೂ ಅಷ್ಟೇ, ಕಾನೂನು ಸಂವಿಧಾನ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಏನು ಕಾನೂನುಬದ್ಧವಾಗಿ ನಡ್ಕೊಂಡು ಹೋಗುತ್ತೋ ಅದನ್ನು ಪಾಲಿಸಲೇಬೇಕು, ಪಾಲಿಸ್ತೀರಿ ನೀವು ಅಂತ ಬಿಜೆಪಿ ಈಗ ಮುಗಿಬಿದ್ದಿದೆ. ಅಷ್ಟೇ ಅಲ್ಲ, ಕಾಂಗ್ರೆಸ್ಗೆ ಬಹುಶಃ ನೆನಪಿಲ್ಲ ಅನ್ಸುತ್ತೆ, SIR ಅನ್ನ ವಿರೋಧಿಸ್ತಿರುವ, SIR ವಿರುದ್ಧ ತೊಡೆತಟ್ಟಿರುವಂತಹ ಕಾಂಗ್ರೆಸ್ಗೆ ಅವರ ಅವಧಿಯಲ್ಲಿಯೂ SIR ನಡೆದಿತ್ತು ಕಾಂಗ್ರೆಸ್ ಅಧಿಕಾರದಲ್ಲಿ ಅನ್ನೋದು ನೆನಪಿಲ್ಲವೇ? ಅಷ್ಟು ವರ್ಷ ಆದ್ಮೇಲೆ ಈಗ ನಾವು ನಡೆಸ್ತಿದ್ದೀವಿ, ಆದ್ರೆ ಈ ಪ್ರಕ್ರಿಯೆ ಸರಿಯಾಗಿ ನಡೀತಿದೆ ಅಂತ ನಿಮ್ಗೆ ಕಷ್ಟವಾ? ನಿಮ್ಮ ವೋಟರ್ಸು ಪ್ರಾಬ್ಲಮ್ ಆಗ್ತಾರೆ ಅಂತ ಕಷ್ಟವಾ? ಅಕ್ರಮ ವಲಸಿಗರನ್ನೇ ಆಧಾರವಾಗಿಟ್ಕೊಂಡು ಚುನಾವಣೆ ಗೆಲ್ತಿದ್ದವರು ಕಷ್ಟವಾ? ಯಾರ ಕಷ್ಟ ಇದು ಅಂತ ಬಿಜೆಪಿ ಈಗ ಮುಗಿಬಿದ್ದಿರೋದು. ಇನ್ನು ನೋಡಿ, ಬಿಹಾರದಲ್ಲಿ SIR ಪ್ರಕ್ರಿಯೆಗೆ ಸಂಬಂಧಪಟ್ಟಂತೆ ಸ್ಫೋಟಕ ವಿಚಾರ ಒಂದು ಬಟಾ ಬಯಲಾಗಿದೆ. electioncomission ಬಿಗ್ ಎಕ್ಸ್ಪೋಸ್ ಇದು. ಕೋರ್ಟ್ ಕೂಡ ಇದ್ರ ಬಗ್ಗೆ ಬಹಳ ಅಸಮಾಧಾನವನ್ನ ವ್ಯಕ್ತಪಡಿಸಿದೆ. ಏನದು, ಸುಪ್ರೀಂ ಕೋರ್ಟು ಈಗ ಈ ವೋಟರ್ಸು ಡಿಲೀಟ್ ಆಗಿರೋರು ಯಾರ್ಯಾರ ಹೆಸರು ಡಿಲೀಟ್ ಆಗಿದೆಯಲ್ಲ ಬಿಹಾರದಲ್ಲಿ, ಲಕ್ಷ ಲಕ್ಷ ಡಿಲೀಟ್ ಮಾಡಿ ಅದನ್ನ ಫೈನಲ್ ಲಿಸ್ಟಲ್ಲೂ ಕೂಡ SIR ಅಲ್ಲಿ ಕೈ ಬಿಟ್ಟಿದೆ electioncomission. ಕಾನೂನು ಹೋರಾಟದಲ್ಲಿ ಯಾರು ಅರ್ಹರಾಗಿದ್ರೂ ಕೈ ಬಿಡಲಾಗಿದೆ ಅಂತ ಹೋರಾಟ ಮಾಡ್ತಿದ್ದಾರಲ್ಲ ವಿರೋಧ ಪಕ್ಷದವರು, ಬೇರೆ ಬೇರೆಯವರು, ಒಂದು ಎನ್ ಜಿ ಒ ಎಲ್ಲ, ಎ ಡಿ ಆರ್ ಏನದು ಅಸೋಸಿಯೇಷನ್ ಫಾರ್ ಡೆಮೊಕ್ರೆಟಿಕ್ ರಿಫಾರ್ಮ್ಸ್ ಅಂತ ಒಂದು ಎನ್ ಜಿ ಒ ಇದ್ರ ವಿರುದ್ಧ ಹೋರಾಟ ಮಾಡ್ತಿದೆ. ಅವರು ಕೆಲವು ಅಫಿಡವಿಟ್ ಹಾಕಿದ್ದಾರೆ, ಯಾವ ರೀತಿ ಫ್ರಾಡ್ ನಡೆದಿದೆ ಅಫಿಡವಿಟ್ಟಲ್ಲೇ, ಯಾವ ರೀತಿ ಫ್ರಾಡ್ ನಡೆದಿದೆ, ನಿಜವಾಗಿ ವಂಚನೆಗೆ ಅಥವಾ ಅನ್ಯಾಯಕ್ಕೆ ಒಳಗಾದವರ ಅಪ್ಲಿಕೇಶನ್ ಹಾಕ್ಸಿ ನೀವು ಅಂಥವ್ರ ಅಫಿಡವಿಟ್ ಹಾಕ್ಸಿ ಅನ್ನೋ ರೀತಿಯಲ್ಲಿ ಕೋರ್ಟೇ ಬೇಜಾರು ಮಾಡ್ಕೊಂಡಿದೆ. ಯಾಕೆ? electioncomission ಅದನ್ನ ಎಕ್ಸ್ಪೋಸ್ ಮಾಡುವಲ್ಲಿ ಯಶಸ್ವಿಯಾಗಿದೆ. ಸಾಕಷ್ಟು ಜನಕ್ಕೆ ಅನ್ಯಾಯ ಆಗಿದೆ, ಅರ್ಹರಿಗೂ ಕೂಡ ಅಲ್ಲಿ ಕೈ ಬಿಡಲಾಗಿದೆ ಅಂತ ಹೋರಾಟ ಮಾಡ್ತಿದ್ದಾರಲ್ಲ N G O A D R ಪರವಾಗಿ ಪ್ರಶಾಂತ್ ಭೂಷಣ್ ಅಡ್ವೊಕೇಟ್ ಅವರು ಅಫಿಡವಿಟ್ ಎಲ್ಲ ಹಾಕಿರ್ತಾರಲ್ಲ, ಕೆಲವು ಇಂಡಿವಿಜುವಲ್ಸ್ ಅದು ಎಲ್ಲ ದಾಖಲೆ ನೋಡಿ ಇಲ್ಲಿದೆ ಅನ್ಯಾಯ ಆಗಿ ಬೇಕು ಅಂತ ಕೈ ಬಿಟ್ಟಿದ್ದಾರೆ ಅಂತ, ಅದು ಫೇಕ್ ಅನ್ನೋದನ್ನ electioncomission ಪ್ರೂವ್ ಮಾಡಿದೆ. ಕೋರ್ಟ್ ಎಷ್ಟು ಸಿಟ್ಟು ಮಾಡ್ಕೊಳ್ಳುತ್ತೆ ಅಂದ್ರೆ ಈಗ ಉಳಿದಿರೋ ಅಫಿಡವಿಟ್ಗಳ ಸತ್ಯಾಸತ್ಯತೆಯನ್ನು ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ. ಈ ಒಂದು ಎಕ್ಸಾಂಪಲ್, ಒಂದು ಅಫಿಡವಿಟ್ದು ಸತ್ಯಾಸತ್ಯತೆನ ಎಕ್ಸ್ಪೋಸ್ ಮಾಡಿದೆ ಕೋರ್ಟ್ ಮುಂದೆ electioncomission. ಇದು ನೋಡಿದ್ಮೇಲೆ ಬೇರೆ ಇಂಥದ್ದು ಎಷ್ಟೆಷ್ಟು ಫ್ರಾಡ್ ನಡೆದಿದೆಯೋ ಹೆಂಗ್ ನಂಬೋದು ಈ ಅಫಿಡವಿಟ್ಗಳನ್ನ? ನಿಜವಾಗಿಯೂ ಅನ್ಯಾಯಕ್ಕೊಳಗಾದವ್ರನ್ನ ತಗೊಂಡು ಬಂದ್ರಿ ಪ್ರಶಾಂತ್ ಭೂಷಣ್ ಅವರು, ಜವಾಬ್ದಾರಿಯುತ ಒಬ್ಬರು ಸೀನಿಯರ್ ಅಡ್ವೊಕೇಟ್ ಆಗಿ ನೀವು ಹಾಕಿರೋ ಅಫಿಡವಿಟಲ್ಲಿ, ಅಂದರೆ ಅವರು ಹಾಕ್ಸಿರುವಂಥ ಅಫಿಡವಿಟಲ್ಲಿ ಸತ್ಯಾಸತ್ಯತೆ ಇದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳೋಕ್ಕೂ ಆಗಲ್ವಾ ನಿಮಗೆ ಅಂತ ಕೋರ್ಟ್ ಈಗ ಚಾಟಿ ಬೀಸಿರೋದು. ಒಬ್ರು ರೆಸ್ಪಾನ್ಸಿಬಲ್ ಪರ್ಸನ್ ಆಗಿ ಕರೆಕ್ಟ್ ಆಗಿರುವಂತಹ ಅಫಿಡವಿಟ್ಗಳನ್ನು ಹಾಕ್ರಿ ಅಂತ ಕೋರ್ಟೇ ಸಿಟ್ಟು ಮಾಡ್ಕೊಂಡಿದೆ ನೋಡಿ. ಉಳಿದಿರೋ twenty other affected individuals ready ಇದ್ದಾರೆ ಸಬ್ಮಿಷನ್ಗೆ, ಬೇರೆ ಎಲ್ಲ ಕೊಡ್ತೀವಿ ನೋಡಿ ಸರ್, ಇಲ್ಲೇನೋ ತಪ್ಪಾಗಿರ್ಬೇಕು ಅನ್ನೋ ಥರ ಹೇಳೋಕೆ ಹೋದಾಗ ಜಸ್ಟಿಸ್ ಬಗ್ಚಿ ಏನಂತ ಹೇಳ್ತಾರೆ ನೋಡಿ. ಇದೊಂದು ಎಕ್ಸ್ಪೀರಿಯನ್ಸ್ ಆದಮೇಲೆ ಗೊತ್ತಿಲ್ಲ, ಬೇರೆ ಅಥೆಂಟಿಸಿಟಿ ಬಗ್ಗೆ ನಾ ಡೌಟ್ ಆಗ್ತಿದೆ ಈಗ ಅಂತ ಸುಪ್ರೀಂ ಕೋರ್ಟಲ್ಲಿ ನಡೆದಿರೋದು ಇದು. ಸೊ S I R ಪ್ರಕ್ರಿಯೆಯನ್ನ ತಪ್ಪು ಅಂತ ಪ್ರೂವ್ ಮಾಡೋದಕ್ಕೆ ಬಹಳಷ್ಟು ಅಡ್ಡದಾರಿ ಹಿಡಿಯೋ ಕೆಲಸ ಆಗ್ತಿದೆಯಾ ಇದರ ವಿರೋಧಿಗಳಿಂದ ಅನ್ನೋ ಅನುಮಾನಕ್ಕೂ ಈ ಒಂದು ಅಫಿಡವಿಟ್ ವಿಚಾರ ಕಾರಣ ಆಗಿದೆ. ಈಗ ಫ್ರಾಡ್ ಆಗಿದೆ ಈ ಅಫಿಡವಿಟ್ ಅಲ್ಲಿ ಅಂತ electioncomission ಯಾವ ರೀತಿ ಕೌಂಟರ್ ಕೊಟ್ಟಿದೆ ನೋಡಿ, ಸಾಕ್ಷಿ ಸಮೇತ ಅದನ್ನ ಬಟಾ ಬಯಲು ಮಾಡಿದೆ. ಇಂಥದ್ದು ಎಷ್ಟೆಷ್ಟು ನಡೀತಾ ಇದೆ ಅನ್ನೋದು ಗೊತ್ತಿಲ್ಲ. ಈಗ rahulgandhi ಅವರಂತೂ ಸತ್ತವ್ರ ಜೊತೆ ಟೀ ಕುಡ್ದಿದ್ದೀನಿ ಅಂತ ಹೇಳಿದ್ರು. ಸೊ ಅದೆಲ್ಲ ಸತ್ಯಾಸತ್ಯತೆ ಈಗ ಕೋರ್ಟಲ್ಲಿ ಒಂದೊಂದೇ ಎಕ್ಸ್ಪೋಸ್ ಆಗ್ಲಿಕ್ಕಿದೆ ಅಂತ ಬಿಜೆಪಿ ಸವಾಲ್ ಹಾಕ್ತಿದೆ. electioncomission ನಾವು ಕಾನೂನು ಪ್ರಕಾರ ಏನ್ ಮಾಡ್ಬೇಕು ಮಾಡಿ ತೋರಿಸ್ತೀವಿ ಅನ್ನೋ ರೀತಿಯಲ್ಲಿ ಆ ಸವಾಲನ್ನ ಇದನ್ನ ವಿರೋಧಿಸ್ತಿರೋರು ಹಾಕ್ತಿರೋ ಪ್ರಶ್ನೆಗಳನ್ನ ಅಕ್ಸೆಪ್ಟ್ ಮಾಡಿಕೊಂಡು ಹೋರಾಟವನ್ನ ಮುಂದುವರಿಸ್ತಿರೋದು. ಸೊ S I R ಪ್ರಕ್ರಿಯೆಯಲ್ಲಿ ವಿರೋಧಿಗಳಿಗೆ ಭಾರಿ ಹಿನ್ನಡೆಯಾಗಿದೆ, ಭಾರಿ ಮುಖಭಂಗ ಆಗಿದೆ. ಇನ್ನೊಂದು ಕಡೆ ಪಶ್ಚಿಮ ಬಂಗಾಳದಲ್ಲಿ ಟೈಟ್ ಸ್ಲ್ಯಾಪ್ ಕೊಟ್ಟ ಬಿಜೆಪಿ ಮತ್ತು ಕೇಂದ್ರ ಸರ್ಕಾರ, ನಿಮಗೇನು ಪ್ರಾಬ್ಲಮ್ ಇದೆ ತಗೊಂಡು ಬನ್ನಿ ಕೋರ್ಟ್ಗೆ, ಅಲ್ಲೇ ಮಾತಾಡೋಣ. ದಾರಿಲಿ ಹಾದಿಲ್ ಬೀದಿಲ್ ನಿಂತು ನೀವು ನಾವು ಸಂವಿಧಾನದ ಆಧಾರದಲ್ಲಿ ಮಾಡೋ ಪ್ರಕ್ರಿಯೆ ವಿರೋಧಿಸ್ತೀನಿ, ಬೆಂಕಿ ಬೀಳುತ್ತೆ, ಬೆಂಕಿ ಜೊತೆ ಆಟ ಅಂದ್ರೆ ಅದಕ್ಕೆಲ್ಲ ಹೆದರ್ಕೊಂಡು ನಿಲ್ಸಕ್ಕಾಗಲ್ಲ. ಪ್ರಾಬ್ಲಮ್ ಇದ್ರೆ ಕೋರ್ಟ್ಗೆ ಬನ್ನಿ, ಇಲ್ಲ ಬಾಯಿ ಮುಚ್ಕೊಂಡಿರಿ ಅಂತ ಸೆಡ್ಡು ಹೊಡೆದಿದೆ. ಪಶ್ಚಿಮ ಬಂಗಾಳದಲ್ಲಿ S I R ನಡೆದೇ ನಡೆಯುತ್ತೆ, ಹೆಜ್ಜೆ ಮುಂದಿಟ್ಟೇ ಬಿಟ್ಟ ಕೇಂದ್ರ ಸರ್ಕಾರ ಅಂದ್ರೆ electioncomission process ಶುರು ಮಾಡುತ್ತೆ, ಅವರ ಸ್ವಾತಂತ್ರ್ಯ ಕಿತ್ಕೊಳ್ಳೋಕೆ ನಾವು ಬಿಡಲ್ಲ ಅಂತ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.